ಇನ್ನೇನು ಶಾಲೆ ಶುರುವಾಗ್ಲಿಕ್ಕೆ ಆಯಿತು. ನೀವು ಕೂಡ Average ಸ್ಟೂಡೆಂಟಾ? ಹಾಗಾದ್ರೆ ಈ ವಿಡಿಯೋ ನೋಡಿ, ನೀವು ಕೂಡ Average ಇಂದ ಟಾಪರ್ ಆಗಬಹುದು. ಸಿಂಪಲ್ ಟ್ರಿಕ್ಸ್ ಅನ್ನ ಹೇಳಿಕೊಡ್ತೇನೆ. ಈ ರೀತಿ ಓದಿ ನೋಡಿ, ಮತ್ತೆ ನೀವು ಕ್ಲಾಸಲ್ಲಿ ಟಾಪರ್ ಆಗಬಹುದು. ಮೆಜಾರಿಟಿ students ಹೇಗೆ ಓದ್ತಾರೆ ಅಂದ್ರೆ, ಟೆಕ್ಸ್ಟ್ ಬುಕ್ ಮತ್ತೆ ನೋಟ್ಸ್ ಬುಕ್ ಅನ್ನ ಮತ್ತೆ ಮತ್ತೆ ಓದ್ತಾರೆ. ಸೈನ್ಸ್ ಕೂಡ ಇದನ್ನೇ ಹೇಳತ್ತೆ, ನಾವು ಮತ್ತೆ ಮತ್ತೆ ಅದನ್ನ ಓದಿದ್ರೆ ನೆನಪು ಉಳಿಯತ್ತಾ ಅಂತ. ಆದ್ರೆ ಯಾವತ್ತು ನೋಟ್ಸ್ ಅನ್ನು ಮತ್ತೆ ಮತ್ತೆ ಓದಿದ್ರೆ ನೆನಪು ಉಳಿಯಲ್ಲ. ನಾವು ಮೊದಲಿನ ಬಾರಿ ಓದುವಾಗ ಎಂಬತ್ತು ಶೇಕಡ ನೆನಪು ಉಳಿಯುತ್ತೆ. ಮತ್ತೆ ನಾವು ಸರಿಯಾಗಿ ಅರ್ಥ ಆಗುವ ತನಕ ಓದ್ತಾ ಹೋಗ್ತೇವೆ. ಆದ್ರೆ ಮತ್ತೆ ರಿಪೀಟ್ ಮಾಡಿ ಓದುವಾಗ ಅಷ್ಟು ಅರ್ಥ ಮಾಡ್ಲಿಕ್ಕೆ ಹೋಗುದಿಲ್ಲ. ಯಾಕಂದ್ರೆ ನಾವು ಓದ್ಲಿಕ್ಕೆ ಶುರು ಮಾಡುವಾಗ ನಮ್ಮ ಬ್ರೈನ್, ನಮ್ಮ ಮೆದುಳು ಹೇಳತ್ತೆ, ಅದು ನನಗೆ ಗೊತ್ತು, ನಾನು ಅದನ್ನು ಓದಿದ್ದೇನೆ ಅಂತ. ಆಟೋಮ್ಯಾಟಿಕಲಿ ಏನಾಗುತ್ತೆ ಅಂದ್ರೆ ನಮ್ಮ ನಮಗೆ ಏಕಾಗ್ರತೆ ಕಡಿಮೆ ಆಗುತ್ತೆ. ಹಾಗಾಗಿ ನಮ್ಗೆ ಅಷ್ಟು ಒಳ್ಳೆ ರಿಸಲ್ಟ್ ಸಿಗಲ್ಲ. ಅರಿಸ್ಟಾಟಲ್ ಒಂದು ಮಾತು ಹೇಳಿದ್ದಾರೆ, exercise in repeatedly recalling a thing strengthen the memory ಅಂತ. ಇದನ್ನ ನೀವು ಸರಿಯಾಗಿ ಕೇಳಿದ್ರೆ ರಿಪೀಟೆಡ್ಲಿ ರಿಕಾಲಿಂಗ್ ಅಂತ ಹೇಳಿದ್ದಾರೆ, ರಿಪೀಟೆಡ್ಲಿ ರೀಡಿಂಗ್ ಅಂತ ಹೇಳಿಲ್ಲ. ಇದರ ಅರ್ಥ ನಾವು ಯಾವಾಗ್ಲೂ ನಮಗೆ ಒಳ್ಳೆ ರಿಸಲ್ಟ್ ಸಿಗಬೇಕಾದ್ರೆ ರಿಪೀಟೆಡ್ಲಿ ರಿಕಾಲಿಂಗ್ ಮಾಡಬೇಕು, ರಿಪೀಟೆಡ್ಲಿ ರೀಡಿಂಗ್ ಬೇಕಾಗಿಲ್ಲ. ಆದ್ರೆ ಪುನಃ ಪುನಃ ನೆನಪು ಮಾಡ್ಕೋಬೇಕು. ಇದನ್ನ ರಿಟ್ರೈವಲ್ ಎಫೆಕ್ಟ್ ಅಂತ ಹೇಳ್ತಾರೆ. ಆದ್ರೆ ನೀವು ಓದುದು ನಿಮ್ಮ ಮೆದುಳಿಗೆ ಹೋಗುತ್ತೆ, ನೆನಪಲ್ಲಿ ಉಳಿಯುತ್ತೆ. ಮತ್ತೆ ನೆನಪು ಮಾಡುವಾಗ ಮತ್ತೆ ಮೆದುಳಿಗೆ ಹೋಗಿ ನೆನಪಲ್ಲಿ ಉಳಿಯುತ್ತೆ. ನೀವು ಓದುವಾಗ ಕ್ವಿಜ್ ಬೇಸ್ಡ್ ಸ್ಟಡಿಯನ್ನ ಮಾಡ್ಬೇಕಾಗತ್ತೆ. ಮೊದಲು ನೀವು ಓದುವಾಗ ಜೋರಾಗಿ ಓದಿ. ನೆಕ್ಸ್ಟ್ ಟೈಮ್ ನೀವು ಓದುವಾಗ ನಿಧಾನವಾಗಿ ಅರ್ಥ ಮಾಡಿಕೊಂಡು ನಿಧಾನವಾಗಿ ಓದಿ. ಓದಿ ಆದ್ಮೇಲೆ ಅದ್ರಲ್ಲಿ ಏನೆಲ್ಲ ಇಂಪಾರ್ಟೆಂಟ್ ನಿಮ್ಗೆ ಅನ್ಸತ್ತೆ ಅದನ್ನೆಲ್ಲ ನೋಟ್ ಮಾಡ್ಕೊಳ್ಳಿ. ಮತ್ತೆ ಓದಿದ್ರಲ್ಲಿ ಕ್ವಶನ್ ಅನ್ನು ನೀವೇ ರೆಡಿ ಮಾಡಿ. ಒಂದು ವೇಳೆ ನಿಮ್ಗೆ ಗೊತ್ತಾಗದಿದ್ರೆ ಟೆಕ್ಸ್ಟ್ ಬುಕ್ ಅಲ್ಲಿ ಹಿಂದ್ಗಡೆ ಕ್ವಶನ್ ಇರತ್ತೆ, ರೆಡಿ ಮಾಡಿದ ಕ್ವಶನ್ ಅನ್ನ ಆನ್ಸರ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ನಿಮಗೆ ಆನ್ಸರ್ ಮಾಡುವಾಗ ಗೊತ್ತಾಗತ್ತೆ, ತೊಂಬತ್ತು ಶೇಕಡ ನೀವು ಆನ್ಸರ್ ಮಾಡಿದ್ದೀರಿ ಅಂತ ಅನ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ ಈ ಹತ್ತು ಶೇಕಡ ಪ್ರಿಪ್ರೇಷನ್ ಎಲ್ಲಿ ಕಡಿಮೆ ಆಯ್ತು ಅಂತ. ಓದುವಾಗ ನಮಗೆ ಎಲ್ಲ ಗೊತ್ತು, ನಾವು ಎಲ್ಲ ಓದಿದ್ದೇವೆ ಅಂತ ಅನ್ಕೊಳ್ತೇವೆ. ಆದ್ರೆ ಬರೀಲಿಕ್ಕೆ ಶುರು ಮಾಡುವಾಗ ಗೊತ್ತಾಗತ್ತೆ, ಅಲ್ಲಿ ಗೊತ್ತಾಗತ್ತೆ ರಿಯಲ್ ಸ್ಟ್ರಗಲ್ ಏನು ಅಂತ. ಕೆಲವೊಮ್ಮೆ ನಾವು ಓದುತ್ತೇವೆ, ಅದನ್ನು ಬರೆಯಲು ಸ್ಟಾರ್ಟ್ ಮಾಡುವಾಗ ಕಷ್ಟ ಅಂತ ಅನಿಸುತ್ತೆ. ಹಾಗಾಗಿ ನಾವು ಯಾವಾಗ್ಲೂ ಎಕ್ಸಾಮಿಗೆ ಓದುವಾಗ ಆಗಿರ್ಬಹುದು ಅಥವಾ ಪ್ರಿಪ್ರೇಷನ್ ಮಾಡುವಾಗ ಆಗಿರ್ಬಹುದು, ಬರೆದೇ ಓದ್ಲಿಕ್ಕೆ ಟ್ರೈ ಮಾಡಿ. ಆವಾಗ ನಿಮಗೇ ಗೊತ್ತಾಗತ್ತೆ, ನೂರಕ್ಕೆ ನೂರು ಶೇಕಡ ರಿಸಲ್ಟ್ ನಿಮಗೇ ಗೊತ್ತಾಗತ್ತೆ. ಇದನ್ನ ಒರಿಜಿನಲ್ ಸ್ಟಡಿ ಪ್ಯಾಟರ್ನ್ ಅಂತ ಕರೆಯುತ್ತಾರೆ. ಈ ರೀತಿ ನೀವು ಸ್ಟಡಿ ಮಾಡಿ ನೋಡಿ, ಮತ್ತೆ ಹೇಳಿ ನೀವು ಕೂಡ ಕ್ಲಾಸಿಗೆ ಟಾಪರ್ ಆಗ್ತೀರಾ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕ್ ನನಗೆ ಒಳ್ಳೆ ಒಳ್ಳೆ ಟಾಪಿಕ್ ಮೇಲೆ ಮಾತನಾಡಲು ಪ್ರೇರೇಪಿಸ್ತದೆ. ಮತ್ತೆ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುವ. ಶುಭವಾಗಲಿ.